Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ನಮ್ಮ ಪಕ್ಷದ ವರಿಷ್ಠರು ನಮಗೆ ಕೊಟ್ಟಿರ್ತಕ್ಕಂಥ ಜವಾಬ್ದಾರಿಯನ್ನ ಅತ್ಯಂತ ಯಶಸ್ವಿಯಾಗಿ ನಾವು ನಡೆಸ್ತೇವೆ ಅಂತೇಳಿ ಮತ್ತೊಮ್ಮೆ ತಿಳಿಸೋದಕ್ಕೆ ಇಷ್ಟಪಡ್ತೇನೆ. ಯಾಕೆ ಬಿಜೆಪಿಗೆ ಈ ಬಾರಿ ಕಾಂಗ್ರೆಸ್ ಶಿವಮೊಗ್ಗ ಕ್ಷೇತ್ರದಲ್ಲಿ 100ಕ್ಕೆ 100 ಭಾಗ ಗೆಲ್ಲೋದ್ರಲ್ಲಿ ಯಾವುದೇ ಸಂಶಯ ಇರೋದಿಲ್ಲ. ಯಾಕೆ ಅಂತ ಕೇಳಿದ್ರೆ ಈ ಬಾರಿ ನಾವು ಎಲ್ಲಾ ಹಂತಗಳಲ್ಲೂ ಗ್ರಾಮ ಪಂಚಾಯಿತಿ ವ್ಯಾಪ್ತಿ ಹಂತದಲ್ಲಿ ನಾವು ನೋಡ್ತಾ ಇರ್ಬೇಕಾದ್ರೆ ಜನ ಬಿಜೆಪಿಯನ್ನ ದ್ವೇಷ ಮಾಡ್ತಾ ಇದ್ದಾರೆ. ಯಾಕೆ ದ್ವೇಷ ಮಾಡ್ತಾ ಇದ್ದಾರೆ ಅನ್ನೋದನ್ನು ಕೂಡ ಹೋಗಿ ವಿಚಾರಿಸಿದಾಗ ಕೆಲವು ಅಂಶಗಳನ್ನ ಅವರು ಹೇಳಿರ್ತಕ್ಕಂಥದ್ದು ನಿಮ್ಮ ಮುಂದೆ ಇಡೋದಕ್ಕೆ ಪ್ರಯತ್ನ ಪಡ್ತೇನೆ. ಹೆಚ್ಚು ಭ್ರಷ್ಟಾಚಾರ, ಸುಲಿಗೆ, ಲಂಚ ಉಳಿತನನ್ನು ಕೂಡ ಮಾಡ್ತಾ ಇದ್ದಾರೆ ಅಂತೇಳಿ ಜನ ಮಾತಾಡ್ತಾ ಇದ್ದಾರೆ. ಹಾಗಾಗಿ ವಿರೋಧ ಮಾಡಬೇಕು ಅಂತ ಹೇಳಿ ಬಿಜೆಪಿ ಸುಳ್ಳು ಭರವಸೆಗಳನ್ನ ಕೊಟ್ಟಿರ್ತಕ್ಕಂಥದ್ದು. ಉದಾಹರಣೆ, ಅವರು 2 ಕೋಟಿ ಉದ್ಯೋಗವನ್ನ ಕೊಡ್ತೀವಿ ಅಂತೇಳಿ ಜನರಿಗೆ 10 ವರ್ಷದಿಂದ ಹೇಳಿರ್ತಕ್ಕಂಥದ್ದು. ಇನ್ನೊಂದು, ಅವರು ಕಪ್ಪು ಹಣವನ್ನ ಭಾರತಕ್ಕೆ ತಂದು 15 ಲಕ್ಷ ರೂಪಾಯಿಯನ್ನ ಪ್ರತಿ ಮಹಿಳೆಯರ ಖಾತೆಗೂ ಕೂಡ ಹಾಕ್ತೀವಿ ಅಂತ ಹೇಳಿರ್ತಕ್ಕಂಥದ್ದು. ಇನ್ನು ಅನೇಕವಾಗಿರ್ತಕ್ಕಂಥ ಸುಳ್ಳು ಭರವಸೆಗಳು ಕೂಡ ಜನ ಮಾತಾಡ್ತಾ ಇರ್ತಕ್ಕಂಥದ್ದು, ಅದನ್ನು ಕಿತ್ತೊಗೆಬೇಕು ಬಿಜೆಪಿನ ಅಂತ ಹೇಳಿ. ಮತ್ತು ಪ್ರತಿ ವರ್ಷ ಪೆಟ್ರೋಲ್ ದರ ಅವರು ಅಧಿಕಾರಕ್ಕೆ ಬರಬೇಕಾದ್ರೆ ಮೋದಿ ಮತ್ತು ಅವರ ಪಕ್ಷದ ಮುಖಂಡರು 35 ರೂಪಾಯಿಗೆ ಪೆಟ್ರೋಲ್ ಅನ್ನು ಕೊಡ್ತೀವಿ ಅಂತ ಹೇಳಿರ್ತಕ್ಕಂಥದ್ದು ಎಲ್ಲರೂ ಕೊಟ್ಟಿರ್ತಕ್ಕಂಥ ವಿಚಾರ. ಆದ್ರೆ ಅವರು ಇವತ್ತು 100 ಚಿಲ್ಲರೆ ಪೆಟ್ರೋಲ್ ಹೋಗಿರ್ತಕ್ಕಂಥದ್ದು ನಾವು ನೋಡ್ತಾ ಇರ್ತಕ್ಕಂಥ ಅದು ಒಂದು ಕಾರಣ. ಆಮೇಲೆ ಮಹಿಳಾ ಸುರಕ್ಷತೆ ಇಲ್ಲದಿರುವುದು, ಮಹಿಳೆಯರಿಗೆ ಇವತ್ತು ದೇಶದಲ್ಲಿ ಸುರಕ್ಷತೆ ಇದೆ ಅಂತಕ್ಕಂಥದ್ದು ಎಲ್ಲರಿಗೂ ಗೊತ್ತು. ಇವತ್ತು ಮಣಿಪುರದಲ್ಲಾಗಿರ್ತಕ್ಕಂಥದ್ದು, ಉತ್ತರ ಪ್ರದೇಶದಲ್ಲಿ ಆಗ್ತಾ ಇರ್ತಕ್ಕಂಥದ್ದು ಎಲ್ಲವೂ ಕೂಡ ಮಹಿಳೆಯರ ಶೋಷಣೆ ಜಾಸ್ತಿ ಆಗಿದೆ. ಅದನ್ನು ಕೂಡ ಜನವಾದ ಇರ್ತಕ್ಕಂಥದ್ದು, ಹಾಗಾಗಿ ಕಿತ್ತೊಗಿಬೇಕು ಅಂತ ಹೇಳಿ. ಹಾಗಾಗಿ ಇದು ಮಣಿಪುರದಲ್ಲೂ ಕೂಡ ಘೋರ ದುರಂತ ನಡೆದಿದೆ. ಹೆಣ್ಮಕ್ಳಿಗೆ ಬೆತ್ತಲೆಯನ್ನ ಮೆರವಣಿಗೆ ಮಾಡಿರ್ತಕ್ಕಂಥದ್ದು ನೀವು ನೋಡಿದ್ದೀರಿ. ಸೊ ಇದು ಯಾವುದಕ್ಕೂ ಕೂಡ ಅದನ್ನ ಕಡೆ ಗಮನ ಕೊಡದಲ್ಲೇ ಇರ್ತಕ್ಕಂಥದ್ದು ಕೇಂದ್ರ ಬಿಜೆಪಿ ಸರ್ಕಾರದ ಒಂದು ದೌರ್ಬಲ್ಯ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಮತ್ತೆ ಕಾಂಗ್ರೆಸ್ ಯಾಕೆ ನಾವು ಕಾಂಗ್ರೆಸ್ಗೆ ವೋಟ್ ಕೊಡ್ಬೇಕು ಅನ್ನೋದು, ಇವತ್ತು ಕಾಂಗ್ರೆಸ್ನ ಯಾವುದು ನಮ್ಮ ಸಿದ್ದರಾಮಯ್ಯನವರು ರಾಜ್ಯದಲ್ಲಿ ಅಧಿಕಾರಕ್ಕೆ ಬರಬೇಕಾದ್ರೆ 5 ಗ್ಯಾರಂಟಿಗಳನ್ನ ಕೊಡ್ತೀವಿ ಅಂತೇಳಿ ಆಶ್ವಾಸನೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಅದೆಲ್ಲದೂ ಕೂಡ ಕೇವಲ 9 ತಿಂಗಳಲ್ಲಿ ಈಡೇರಿಸಿರ್ತಕ್ಕಂಥದ್ದು ನೀವು ನೋಡಿದ್ದೀವಿ. ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ನವರು ಕೊಟ್ಟ ಮಾತನ್ನ ತಪ್ಪೋದಿಲ್ಲ ಅನ್ನೋದು ಕೂಡ ನಿಮಗೆ ಮನವರಿಕೆ ಮಾಡಿಕೊಡೋದಕ್ಕೆ ಜನರಿಗೆ ಇಷ್ಟಪಡ್ತೇನೆ. ಕೇಂದ್ರ ಸರ್ಕಾರ ಅಧಿಕಾರ ಬಂದ್ರೆ ಏನೆಲ್ಲ ನಾವು ಗ್ಯಾರಂಟಿಗಳನ್ನ ಕೊಡ್ತೀವಿ ಅನ್ನೋದು ಕೂಡ ರಾಹುಲ್ ಗಾಂಧಿ ಅವರು 10 ಗ್ಯಾರಂಟಿಗಳನ್ನ ಘೋಷಣೆ ಮಾಡಿರ್ತಕ್ಕಂಥದ್ದು. ಭಾರತ ಯಾಕೆ ಇವೆಲ್ಲ ಮಾಡಿದ್ದಾರೆ ಅಂತಂದ್ರೆ, ರಾಹುಲ್ ಗಾಂಧಿ ಅವರು ದೇಶದಲ್ಲಿ ಬಿಜೆಪಿಯ ಭ್ರಷ್ಟತೆಯನ್ನ ಜೊತೆಯಲ್ಲಿ ಮೀಡಿಯಾದವ್ರಿಗೆ, ಮಾಧ್ಯಮದವ್ರಿಗೆ ಸರಿಯಾದ ರೀತಿಯಲ್ಲಿ ತೋರಿಸದೆ, ಅದು ಬಿತ್ತನೆ ಮಾಡೋದಕ್ಕೆ ಕೊಡದೇ ಇರೋದ್ರಿಂದ, ಅದರನ್ನ ಅವರು ಕಪಿಮುಷ್ಟಿಯಲ್ಲಿ ಇಟ್ಕೊಂಡಿರೋದ್ರಿಂದ ನೇರವಾಗಿ ಜನರ ಬಳಿಯಲ್ಲೇ ಹೋಗಿ ಅವರ ಕಷ್ಟಗಳನ್ನ, ದೇಶದ ಪರಿಸ್ಥಿತಿಯನ್ನ ಅರಿಯುವಂತ ಕೆಲಸವನ್ನ ಕೂಡ ಮೊನ್ನೆ ರಾಹುಲ್ ಗಾಂಧಿ ಅವರು ಮಾಡಿ ಭಾರತ್ ಜೋಡೋ ಇರ್ಬೋದು, ನ್ಯಾಯ ಭಾರತ ಜೋಡೋ ಕಾರ್ಯಕ್ರಮದಲ್ಲಿ ಸುಮಾರು 10,800 ಕಿಲೋಮೀಟರ್ನಲ್ಲಿ 4,800 ಪಾದಯಾತ್ರೆ ಮತ್ತು ಇನ್ನೊಂದು ನ್ಯಾಯ ಯಾತ್ರೆ 6,000 ಚಿಲ್ಲರೆ ಕಿಲೋಮೀಟರ್ಗಳನ್ನ ಯಾತ್ರೆಗಳನ್ನ ಮಾಡಿರ್ತಕ್ಕಂಥದ್ದು. ಅಲ್ಲಿ ಬಡವರು ಈ ದೇಶದಲ್ಲಿ ಎಷ್ಟು ಜನ ಇದ್ದಾರೆ, ಯಾವ ಒಂದು ಸಾಲ ಮನ್ನಾ ಒಂದು ಯೋಜನೆ, ಇಂಡಿಯಾದ ಮೈತ್ರಿಕೂಟ ಅಧಿಕಾರಕ್ಕೆ ಬಂದರೆ ದೇಶದ ರೈತರ ಸಾಲ ಮನ್ನಾ ಮಾಡಲಾಗುವುದು. ಇದಕ್ಕೆ ಉದಾಹರಣೆ ಎಂದರೆ ಮನಮೋಹನ್ ಸಿಂಗ್ ಪ್ರಧಾನಿ ಆಗಿದ್ದಾಗ 75,000 ಕೋಟಿ ರೂಪಾಯಿಗಳನ್ನ ಮನ್ನಾ ಮಾಡಿರ್ತಕ್ಕಂಥದ್ದು ಇವತ್ತು ನೋಡಿದ್ದೇವೆ. ಹಾಗಾಗಿ ಮತ್ತೊಮ್ಮೆ ಸುಳ್ಳು ಹೇಳೋ ಪ್ರಶ್ನೆನೇ ಇಲ್ಲ. ರೈತರ ಸಮಸ್ಯೆ ಗೊತ್ತಿದೆ. ರೈತರು ಹೋರಾಟವನ್ನ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಪೂರ್ಣ ಬೆಂಬಲವನ್ನ ವ್ಯಕ್ತಪಡಿಸಿ ಅದಕ್ಕೆ ಸಹಕಾರವನ್ನ ಕೊಟ್ಟಿರ್ತಕ್ಕಂಥದ್ದು. ಅದು ರೈತರ ಸಾಲ ಮನ್ನಾ ಮಾಡುವಂಥದ್ದು. ಕೃಷಿಗಿಲ್ಲ GST ಅಂದ್ರೆ GST ಇಂದ ದೇಶದ ಜನ ಬಹಳ ತೊಂದರೆಗಾಗಿರ್ತಕ್ಕಂಥದ್ದು. ಕೃಷಿ ಮೇಲೂ ಕೂಡ, ಕೆಲವು ಕೃಷಿ ಮೇಲೂ ಕೂಡ GST ಆಗಿರ್ತಕ್ಕಂಥದ್ದು. ಕೃಷಿ ಮೇಲಿರ್ತಕ್ಕಂಥ ಯಾವುದೇ ರೀತಿಯ GST ಅನ್ನು ಕೂಡ ರದ್ದು ಮಾಡ್ತೀವಿ ಅಂತ ಹೇಳಿ ಒಂದು ಗ್ಯಾರಂಟಿಯನ್ನು ಕೊಟ್ಟಿರ್ತಕ್ಕಂಥದ್ದು. ಬೆಳೆ ವಿಮೆ ರೈತ ಸ್ನೇಹಿ, ರೈತರ ಕೈಗೆಟುಕದ ಬೆಳೆ ವಿಮೆ ಯೋಜನೆಯನ್ನು ಸ್ವರೂಪವನ್ನು ಬದಲಿಸಿ ರೈತರಿಗೆ ಸ್ನೇಹಿ ಮಾಡ್ತೇವೆ ಅಂತೇಳಿ, ರೈತರ ಸ್ನೇಹಿ ಮಾಡ್ತೇವೆ ಅಂತೇಳಿ ಅದೊಂದು ಗ್ಯಾರಂಟಿಯನ್ನು ಕೊಟ್ಟಿರ್ತಕ್ಕಂಥದ್ದು. ಯುವಕರಿಗೆ ಅಪ್ರೆಂಟಿಸ್ಶಿಪ್ ಉದ್ಯೋಗದ ಹಕ್ಕು ರೂಪಿಸಿ ಅರ್ಹ ಯುವಕರಿಗೆ ವಿದ್ಯಾಭ್ಯಾಸ ಮುಗಿದ ತಕ್ಷಣ ಅಪ್ರೆಂಟಿಸ್ಶಿಪ್ ತರಬೇತಿಗೆ ಜೊತೆಗೆ 1 ಲಕ್ಷ ರೂಪಾಯಿಯನ್ನ ಕೊಡ್ತೀವಿ ಅಂತ ಹೇಳಿರ್ತಕ್ಕಂಥದ್ದು. ಮಹಾಲಕ್ಷ್ಮಿ ಗ್ಯಾರಂಟಿ, ದೇಶದ ಎಲ್ಲಾ ಕಡು ಬಡ ಕುಟುಂಬದ ತಲಾ ಒಬ್ಬ ಮಹಿಳೆಗೆ ಪ್ರತಿ ವರ್ಷ ಲಕ್ಷ ರೂಪಾಯಿಗಳನ್ನ ಹೇಗೆ ಈಗ 2,000 ರೂಪಾಯಿ ಸಿದ್ದರಾಮಯ್ಯ ಸರ್ಕಾರ ಕೊಡ್ತಾ ಇದೆಯೋ, ಬ್ಯಾಂಕಿಂಗ್ ಮುಖಾಂತರ ತಲುಪಿಸ್ತಾ ಇದೆಯೋ, ಅದೇ ರೀತಿಯನ್ನ ಕೇಂದ್ರ ಸರ್ಕಾರದಲ್ಲಿ ಇಂಡಿಯಾ ಅಧಿಕಾರಕ್ಕೆ ಬಂದ್ರೆ 1 ಲಕ್ಷ ರೂಪಾಯಿಯನ್ನ ಕೊಡ್ತೀವಿ ಅಂತೇಳಿ ಕೊಡ್ತಕ್ಕಂಥದ್ದು. ಖಂಡಿತವಾಗ್ಲೂ ಕೂಡ ದೊಡ್ಡ ಕ್ರಾಂತಿಕಾರಿ ಹೆಜ್ಜೆಯನ್ನ ತಗೊಂಡಿರ್ತಕ್ಕಂಥದ್ದು ರಾಹುಲ್ ಗಾಂಧಿ ಗ್ಯಾರಂಟಿಯಲ್ಲಿರ್ತಕ್ಕಂಥದ್ದು. ಜನರ ಸಮಸ್ಯೆಗಳನ್ನ ತಗೊಂಡಿರ್ತಾರೆ. ಹಾಗಾಗಿ ಈ ಬಾರಿ ಒಂದು ಗ್ಯಾರಂಟಿಯನ್ನ ಈ ಗ್ಯಾರಂಟಿ ಜೊತೆಯಲ್ಲಿ ಹೇಳ್ತೀವಿ ಅಂದ್ರೆ ಯಾವುದೇ ಕಾರಣಕ್ಕೂ ಈ ಬಾರಿ ಬಿಜೆಪಿ 270 ದಾಟೋದಿಲ್ಲ. 200ರಿಂದ 270ರೊಳಗೆ ಇದ್ದು ಅಧಿಕಾರವನ್ನ ಕಳ್ಕೊಳ್ಳುವಂತ ಶಕ್ತಿ ಇವತ್ತು ದೇಶದಲ್ಲಿ ಕಾಣ್ತಾ ಇದೆ. ಅದು ಯಾವ ತರ ಅಂತ ಹೇಳಿದ್ರೆ, ಇವತ್ತು ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಕೂಡ ಕೊಡ್ತಕ್ಕಂಥ ಏನು ಬಾಂಡ್, ಚುನಾವಣಾ ಬಾಂಡ್ಗಳನ್ನ ಪಕ್ಷದಲ್ಲಿ ದೇಣಿ ತಗೊಂಡಿರ್ತಕ್ಕಂಥದ್ದು, EVMಗಳನ್ನ ಸುಪ್ರೀಂ ಕೋರ್ಟ್ ವಾಚ್ ಮಾಡಿರ್ತಕ್ಕಂಥದ್ದು, ಇನ್ನು ಅನೇಕವಾಗಿರ್ತಕ್ಕಂಥ ಅವರ ದೌರ್ಬಲ್ಯವನ್ನು ಇವತ್ತು ತೋರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೇವೆ. ಹಾಗಾಗಿ ಜನ ಗುಪ್ತವಾಗಿ ಕಾಣ್ತಾ ಇದ್ದಾರೆ. 4 ಏನು ಏಪ್ರಿಲ್ ಮುಂದಿನ ತಿಂಗಳು ನಡೆಯುತ್ತೆ ಚುನಾವಣೆ, ಆ ಚುನಾವಣೆ ಜನ ಕಾಯ್ತಾ ಇದ್ದಾರೆ ಹೋಗಿ ಬಿಜೆಪಿ ವಿರುದ್ಧ ಮತವನ್ನು ಹಾಕೋದಿಕ್ಕೆ. ಹಾಗಾಗಿ ಎದ್ದು ಕಾಣಿಸುತ್ತೆ. ನೀವು ಕೂಡ ಈ ಭ್ರಷ್ಟ ಬಿಜೆಪಿಯ ವಿರುದ್ಧವಾಗಿ ನೀವು ಕೂಡ ಹೆಚ್ಚೆಚ್ಚು ಪ್ರಾಮಾಣಿಕರ ಪರವಾಗಿ ಇರಬೇಕು ಅಂತ ಮನವಿಯನ್ನು ಮಾಡ್ತೀನಿ. ಮತ್ತೊಮ್ಮೆ
ಒಂದು ಸೆಕೆಂಡ್.
ಅವ್ರು ಇಟ್ಕೊಂಡಾಗ.